ಕಾಯ ವಿಕಾರ ಕಾಡುವುದಯ್ಯ, ಮನೋ ವಿಕಾರ ಕೂಡುವುದಯ್ಯ, ಇಂದ್ರಿಯ ವಿಕಾರ ಸುಳಿಯುವುದಯ್ಯ, ಸುಳಿವಿನೊಳಗೆ ಸುಳಿಯುತ್ತಲಿದ್ದೇನೆ ಸಿಲುಕಿಸಿದರಯ್ಯ, ಅನ್ಯ ಚಿತ್ತದಲ್ಲಿ ಇರಿಸದಿರಯ್ಯ, ನಿಮ್ಮ ಚಿತ್ತದಲ್ಲೇ ಇರಿಸಯ್ಯ. ಅನುಪಮ ಸುಖ ಸಾರಾಯ ಶರಣರಲ್ಲಿ ಕೂಡಲ ಸಂಗಮ ದೇವಯ್ಯ, ಇದೇನೇ ಬೇಡುವೆ.
ಸ್ನೇಹಿತರೆ, ಕೆ ಎಸ್ ಆರ್ ಟಿ ಸಿಯ ಒಂದು ವಿನೂತನ ಪ್ರಯತ್ನ ಅಂದರೂ ತಪ್ಪಾಗಲಿಕ್ಕಿಲ್ಲ. ಅದು ಟೆಂಪಲ್ ಟು ಟೆಂಪಲ್ ಕನೆಕ್ಟ್, ಅಂದರೆ ಪುಣ್ಯಕ್ಷೇತ್ರದಿಂದ ಪುಣ್ಯಕ್ಷೇತ್ರದವರೆಗೆ ಬಸ್ಗಳನ್ನ ಆಚರಣೆಗೊಳಿಸ್ತಾ ಇದೆ ನಮ್ಮ ಹೆಮ್ಮೆಯ K S R T C. ಅದರ ಅಂಗವಾಗಿ ತುಮಕೂರಿನ ಸಿದ್ಧಗಂಗಾ ಮಠದಿಂದ ಮಲೆ ಮಹದೇಶ್ವರ ಬೆಟ್ಟ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಅಥವಾ ಕುಕ್ಕೆ ಸುಬ್ರಹ್ಮಣ್ಯ ಇರ್ಬೋದು, ಈ ಎಲ್ಲ ಸ್ಥಳಗಳಿಗೂ ಸಿದ್ಧಗಂಗಾ ಮಠದಿಂದ ಬಸ್ಸನ್ನು ಆಚರಣೆಗೊಳಿಸ್ತಾ ಇದೆ ನಮ್ಮ K S R T C. Kollegal ಡಿಪೋದಿಂದ ಮಲೆ ಮಹದೇಶ್ವರಕ್ಕೆ, ಧರ್ಮಸ್ಥಳ ಡಿಪೋಯಿಂದ ಧರ್ಮಸ್ಥಳ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಸ್ಸನ್ನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ತುಮಕೂರು ವಿಭಾಗದಿಂದ ಯಾವುದೇ ಬಸ್ಗಳು ಕೂಡ ಸಿದ್ಧಗಂಗಾ ಮಠದಿಂದ ಕಾರ್ಯಾಚರಣೆಗೊಳ್ಳುತ್ತಿಲ್ಲ ಅನ್ನೋದು ವಿಪರ್ಯಾಸವೇ ಸರಿ. ಸ್ನೇಹಿತರೆ, ರಾಜ್ಯದಲ್ಲಿ ಅತಿ ಎರಡನೇ ಹೆಚ್ಚು ಡಿಪೋಗಳನ್ನ ಹೊಂದಿರುವಂತಹ ವಿಭಾಗ ತುಮಕೂರು ವಿಭಾಗ. ತುಮಕೂರು ವಿಭಾಗದಲ್ಲಿ ತುಮಕೂರು ಒಂದು, ತುಮಕೂರು ಎರಡು, ಮಧುಗಿರಿ, ಶಿರಾ, ಕುಣಿಗಲ್, ತಿಪಟೂರು, ತುರುವೇಕೆರೆ ಈ ಎಲ್ಲಾ ಡಿಪೋಗಳು ಕೂಡ ತುಮಕೂರು ವಿಭಾಗಕ್ಕೆ ಸೇರ್ತವೆ. ಈ ಯಾವುದೇ ಡಿಪೋಗಳಿಂದ ಸಿದ್ಧಗಂಗಾ ಮಠದಿಂದ ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಬಸ್ ಆಚರಣೆಗೊಳ್ತಿಲ್ಲ ಅನ್ನೋದು ಒಂದು ನೋವಿನ ಸಂಗತಿ ಅಂದ್ರೂ ತಪ್ಪಾಗಲಿಕ್ಕಿಲ್ಲ. ನನ್ನ ಒಂದು ಸಲಹೆ ನಮ್ಮ ತುಮಕೂರು ವಿಭಾಗದ ವಿಭಾಗೀಯ ನಿಯಂತ್ರಣಾಧಿಕಾರಿಯವರಿಗೆ ಏನಂದ್ರೆ, ಈಗ ಆಲ್ರೆಡಿ ನೀವು ಮಂತ್ರಾಲಯಕ್ಕೆ ತುಮಕೂರು, ಚಿತ್ರದುರ್ಗ, ಚಳ್ಳಕೆರೆ, ಹಿರಿಯೂರು, ಬಳ್ಳಾರಿ, ಹೊಸಪೇಟೆ ಮಾರ್ಗವಾಗಿ ಒಂದು ಬಸ್ಸನ್ನ ಆಪರೇಟ್ ನೀವು ಮಾಡ್ತಿದ್ದೀರಾ. ಮತ್ತೊಂದು ಮಾರ್ಗವಾಗಿ ಅಂದ್ರೆ ಸಿದ್ಧಗಂಗಾ ಮಠದಿಂದ ದೊಡ್ಡಬಳ್ಳಾ ದಾಬಸ್ಪೇಟೆ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ಚಿಕ್ಕಬಳ್ಳಾಪುರ, ಅನಂತಪುರ, ಅದೋನಿ ಮೂಲಕ ಮಂತ್ರಾಲಯಕ್ಕೆ ಒಂದು ಹೊಸ ರೂಟನ್ನ ನೀವು ಕಾರ್ಯಾಚರಣೆಗೊಳಿಸಬಹುದು ಎಂಬುದು ನನ್ನ ಒಂದು ಸಲಹೆ. ಏನು ಇತ್ತೀಚೆಗೆ ಲೋಕ ಲೋಕಾರ್ಪಣೆಗೊಂಡಿರುವಂತಹ ಸಿಗಂದೂರು ಚೌಡೇಶ್ವರಿಗೂ ಕೂಡ ಸಿದ್ಧಗಂಗಾ ಮಠದಿಂದ ನೇರವಾಗಿ ಬಸ್ಸನ್ನ ಆರಂಭ ಮಾಡಬೇಕು ಅನ್ನೋದು ನನ್ನ ಒಂದು ಒತ್ತಾಯ. ನನ್ನ ಈ ಮನವಿ ತುಮಕೂರು ವಿಭಾಗದ ಅಧಿಕಾರಿಗಳು ಯಾವ ರೀತಿ ಸ್ಪಂದನೆ ಕೊಡ್ತಾರೆ ಕಾದು ನೋಡಬೇಕಿದೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ತುಮಕೂರಿನ ಸಿದ್ಧಗಂಗಾ ಮಠದಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಪ್ರಯಾಣವನ್ನ ಮಾಡ್ತಾ ಇದ್ದೇನೆ. ನನ್ನ ಈ ಪ್ರಯಾಣಕ್ಕೆ ಸಾರಥಿಯಾಗ್ತಿರುವುದು ಕೊಳ್ಳೇಗಾಲ ಡಿಪೋವಿಂದ ಆಪರೇಟ್ ಮಾಡ್ತಿರುವಂತಹ ಸಿದ್ಧಗಂಗಾ ಮಠದಿಂದ ಮಲೆ ಮಹದೇಶ್ವರ ಬೆಟ್ಟ. ಪ್ರತಿದಿನ ಮುಂಜಾನೆ ಮೂರು ಐವತ್ತೊಂಬತ್ತಕ್ಕೆ ಸಿದ್ಧಗಂಗಾ ಮಠವನ್ನ ಬಿಡುವಂತಹ ಈ ಬಸ್ ತುಮಕೂರು, ಕುಣಿಗಲ್, ಹುಲಿಯೂರು ದುರ್ಗ, ಮದ್ದೂರು, ಮಳವಳ್ಳಿ, ಕೊಳ್ಳೇಗಾಲ, ಹನೂರ್ ಮೂಲಕ ಮಲೆ ಮಹದೇಶ್ವರ ಬೆಟ್ಟವನ್ನು ಬೆಳಗ್ಗೆ ಹತ್ತು ಗಂಟೆಗೆ ತಲುಪುತ್ತೆ. ಈ ಈ ಬಸ್ಸಿನ ಟಿಕೆಟ್ ಬೆಲೆ ಒಬ್ಬರಿಗೆ ಮುನ್ನೂರ ಮೂರು ರೂಪಾಯಿ. ಸ್ನೇಹಿತರೆ, ಈ ಬಸ್ ಕೇವಲ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗುವಂತಹ ಯಾತ್ರಾರ್ಥಿಗಳಿಗೆ ಅಷ್ಟೇ ಉಪಯೋಗವಾಗಿಲ್ಲ, ಬದಲಾಗಿ ಏನು ತುಮಕೂರಿನಿಂದ ಕುಣಿಗಲ್ಗಿರ್ಬೋದು ಅಥವಾ ಹುಲಿಯೂರು ದುರ್ಗಕ್ಕೆ ಇರ್ಬೋದು ಅಥವಾ ಮದ್ದೂರಿಗೆ ಇರ್ಬೋದು, ಪ್ರತಿದಿನ ಓಡಾಡುವಂತಹ ನೌಕರರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ರೈತರಿಗೆ ಅನುಕೂಲವಾಗಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಸಿದ್ಧಗಂಗಾ ಮಠವನ್ನು ಮೂರು ಐವತ್ತೊಂಬತ್ತಕ್ಕೆ ಬಿಡುವಂಥ ಬಸ್ ತುಮಕೂರು ಬಸ್ ನಿಲ್ದಾಣಕ್ಕೆ ನಾಲ್ಕು ಹದಿಮೂರಕ್ಕೆ ಬಂದು ಸೇರುತ್ತೆ. ಸ್ನೇಹಿತರೆ, ನಾನು ಮೊದಲೇ ಹೇಳ್ದಾಗೆ ಈ ಬಸ್ ಕೇವಲ ಮಲೆ ಮಹದೇಶ್ವರ ಬೆಟ್ಟದ ಯಾತ್ರಾರ್ಥಿಗಳಿಗೆ ಅಷ್ಟೇ ಅಲ್ಲದೆ ಇಲ್ಲಿಯ ಸ್ಥಳೀಯ ಜನಗಳಿಗೂ ಕೂಡ ಬಹಳ ಅನುಕೂಲ ಆಗಿದೆ ಅಂತ. ಹಾಗಾಗಿ ಈ ಬಸ್ ತುಮಕೂರಿನಲ್ಲೇ ಬಹುಶಃ ಭರ್ತಿಯಾಗುತ್ತೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ನೀವೇ ನೋಡ್ತಿರ್ಬೋದು ಯಾವ ಮಟ್ಟಿಗೆ ಈ ಬಸ್ ರಶ್ ಆಗಿದೆ ಅಂದರೆ ಗೇರ್ ಬಾಕ್ಸ್ನ ಮೇಲೆ ಕೂಡ ಜನ ಕೂತಿದ್ದಾರೆ. ಅಂದರೆ ಈ ಬಸ್ಸಿನ ಅಗತ್ಯತೆ ಎದ್ದು ಕಾಣ್ತಾ ಇದೆ ಸ್ನೇಹಿತರೆ. ತುಮಕೂರಿನಿಂದ ಹೊರಟ ಈ ಬಸ್ ಒಂಥರ ಸೆಟಲ್ ಬಸ್ ಅಂದರೂ ತಪ್ಪಾಗಲಿಕ್ಕಿಲ್ಲ ಸ್ನೇಹಿತರೆ. ಕಾರಣ ಇಷ್ಟೇ ಸ್ನೇಹಿತರೆ, ಈ ಬಸ್ ಹೆಬ್ಬೂರು ಇರ್ಬೋದು, ನಾಗವಲ್ಲಿ ಇರ್ಬೋದು, ಕುಣಿಗಲ್ ಇರ್ಬೋದು, ಹುಲಿಯೂರು ದುರ್ಗ ಇರ್ಬೋದು, ಹೀಗೆ ನಾನಾ ಕಡೆ ನಿಲುಗಡೆಯನ್ನು ಮಾಡುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈಗ ಎಕ್ಸಾಕ್ಟಾಗಿ ಸಮಯ ಆರು ಇಪ್ಪತ್ತ್ಮೂರಾಗಿದೆ. ಬಸ್ ಮದ್ದೂರು ಬಸ್ ನಿಲ್ದಾಣವನ್ನು ತಲುಪಿದೆ. ಏನು ತುಮಕೂರಿಂದ ಹೊರಟಾಗ ಏನು ರಶ್ ಆಗಿದ್ದಂತಹ ಬಸ್ ಅರ್ಧಕ್ಕರ್ಧ ಮದ್ದೂರಿನಲ್ಲಿ ಖಾಲಿ ಆಯಿತು ಅಂದರೂ ತಪ್ಪಿಲ್ಲ. ಆದರೆ ಎಷ್ಟು ಖಾಲಿ ಆಯಿತೋ ಅಷ್ಟೇ ಫಿಲಪ್ ಕೂಡ ಆಯಿತು ಸ್ನೇಹಿತರೆ.
ಸ್ನೇಹಿತರೆ, ಎಕ್ಸಾಕ್ಟ್ ಏಳು ನಲವತ್ತೆರಡಕ್ಕೆ ಕೊಳ್ಳೇಗಾಲ ಬಸ್ ನಿಲ್ದಾಣವನ್ನು ಈ ಬಸ್ ತಲುಪಿದೆ. ಕೊಳ್ಳೇಗಾಲ ಒಂಥರ ಮಲೆಮಹದೇಶ್ವರ ಬೆಟ್ಟಕ್ಕೆ ಸೆಂಟರ್ ಪಾಯಿಂಟ್ ಅಂದರೂ ತಪ್ಪಾಗಲಿಕ್ಕಿಲ್ಲ. ಈ ಈ ಕಡೆ ಬೆಂಗಳೂರು ಮಾರ್ಗವಾಗಿ ಬರುವ ಬಸ್ಗಳು ಕೂಡ ಕೊಳ್ಳೇಗಾಲಕ್ಕೆ ಬರುತ್ತೆ. ಈ ಕಡೆ ತುಮಕೂರು ಮಾರ್ಗವಾಗಿ ಬರುವಂಥ ಬಸ್ಗಳು ಕೂಡ ಕೊಳ್ಳೇಗಾಲಕ್ಕೆ ಬರುತ್ತೆ. ಈ ಕಡೆ ಮೈಸೂರಿಂದ ಇರ್ಬೋದು, ಈ ಕಡೆ ಹಾಸನದಿಂದ ಇರ್ಬೋದು, ಈ ಕಡೆ ಚಾಮರಾಜನಗರದಿಂದ ಇರ್ಬೋದು. ಈ ಎಲ್ಲ ಮಾರ್ಗಗಳಿಗೂ ಸೆಂಟರ್ ಪಾಯಿಂಟ್ ಅಂದರೆ ಅದು ಕೊಳ್ಳೇಗಾಲ ಬಸ್ ನಿಲ್ದಾಣ. ಸ್ನೇಹಿತರೆ, ಈ ಬಸ್ ನಿಲ್ದಾಣದ ವಿಶೇಷ ಏನಂದರೆ ಖಾಸಗಿ ಹಾಗೂ ಸರ್ಕಾರಿ ಬಸ್ ಎರಡು ಒಂದೇ ಕಡೆ ಇರುವುದರಿಂದ ವಿಶೇಷತೆಯಿಂದ ಕೂಡಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಈ ಬಸ್ ನಿಲ್ದಾಣದಿಂದ ಅತಿ ಹೆಚ್ಚು ಆಪರೇಟ್ ಆಗುವಂಥ ರೂಟ್ ಯಾವುದಂದರೆ ಅದು ಮಲೆ ಮಹದೇಶ್ವರ ಬೆಟ್ಟ ಅಂದರೂ ತಪ್ಪಾಗಲಿಕ್ಕಿಲ್ಲ. ಇಲ್ಲಿಂದ ನಿಮಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸರ್ಕಾರಿ ಬಸ್ ಜೊತೆಗೆ ಖಾಸಗಿ ಬಸ್ಗಳು ಸಹ ಸಿಗ್ತವೆ. ಅದೇ ರೀತಿ ಮಲೆ ಮಹದೇಶ್ವರ ಪ್ರಾಧಿಕಾರದ ಬಸ್ಗಳು ಸಹ ಇಲ್ಲಿಂದ ನಿಮಗೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸಿಗುತ್ತೆ. ಎಂಟು ಇಪ್ಪತ್ನಾಲ್ಕಕ್ಕೆ ಅಡೂರು ಬಸ್ ನಿಲ್ದಾಣವನ್ನು ತಲುಪಿದಂಥ ಬಸ್ ಐದು ನಿಮಿಷ ಟಿಫನ್ ಬ್ರೇಕನ್ನು ನೀಡ್ತಾರೆ. ಸಮಯ ಬಂದು ಎಂಟು ಮೂವತ್ತು. ಇಲ್ಲಿಂದ ಸರಿಯಾಗಿ ಒಂದು ಗಂಟೆಗಳ ಪ್ರಯಾಣ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಸ್ನೇಹಿತರೆ.
ಹನುಮಲೆ ಅಧಿಕಾರ ಗುಂಜುಮಲೆ ಗುರುಕಾರ ಮೂಡಾಲ ಮಲೆಯ ಮೈಕಾರ ಬಾನನ್ನ ಮಾದೇವ ಮೂಡಾಲ ಮಲೆಯ ಮೈಕಾರ ಬಾನನ್ನ ಮಾದೇವ ಹನುಮಲೆ ಅಧಿಕಾರ ಗುಂಡುಮಲೆ ಗುರುಕಾರ ಮೂಡಾಲ ಮಲೆಯ ಮೈಕಾರ ಬಾನನ್ನ ಮಾದೇವ ಅಯ್ಯ ಮೂಡಾಲ ಮಲೆಯ ಮೈಕಾರ ಬಾನನ್ನ ಮಾದೇವ ಮಾದಪ್ಪ ಬರುವಾಗ ಬಾಳೆಲ್ಲ ಗಮ್ಮೆಂದು ಮಳಾದ ಗರುಕೆ ಚಿಗರಾವೋ ಬಾನನ್ನ ಮಾದೇವ ಅಲ್ಲಿ ಮಳಾದ ಗರುಕೆ ಚಿಗರಾವೋ ಬಾನನ್ನ ಮಾದೇವ ಆನುಮಲೆ ಅಧಿಕಾರ ಗುಂಡುಮಲೆ ಗುರುಕಾರ ಮೂಡಾಲ ಮಲೆಯ ಮೈಕಾರ ಬಾನನ್ನ ಮಾದೇವ ನಾಗುಮಲೆಯ ಯೋಗಿ ಬಾ ಬಾನನ್ನ ಮಾದೇವ ಆ ಗುಡುಗೋಡೋ ಗುಡುಗೆತ್ತೋ ನಡುಬಾನ ಮಿಂಚಿತು, ಏಳು ಮಲೆಯಲ್ಲಿ ಮಳೆ ಹಾಯಿತು ಬಾನನ್ನ ಮಾದೇವ. ಅಯ್ಯ, ಏಳು ಮಲೆಯಲ್ಲಿ ಮಳೆ ಹಾಯಿತು ಬಾನನ್ನ ಮಾದೇವ.
ಸ್ನೇಹಿತರೆ, ಸಮಯ ಸರಿಯಾಗಿ ಈಗ ಒಂಬತ್ತು ನಲವತ್ನಾಲ್ಕು ಆಗಿದೆ. ನಾಲ್ಕು ಗಂಟೆಗೆ ಸಿದ್ಧಗಂಗಾ ಮಠವನ್ನು ಬಿಟ್ಟಂಥ ಬಸ್ ಒಂಬತ್ತು ನಲವತ್ನಾಲ್ಕಕ್ಕೆ ಮಲೆ ಮಹದೇಶ್ವರ ಬೆಟ್ಟವನ್ನು ತಲುಪಿದೆ. ಹದಿನೈದು ನಿಮಿಷ ಮುಂಚೆನೇ ಮಲೆ ಮಹದೇಶ್ವರ ಬೆಟ್ಟವನ್ನು ಬಸ್ ತಲುಪಿದೆ.